ವಿಮಾ ಕಂಪನಿಗಳ ಹುಡುಕಿ ಕೊಡಲೇಬೇಕು. ನಾಪತ್ತೆಯಾಗಿರುವ ವಿಮಾ ಕಂಪನಿ ಹುಡುಕಿ ಕೊಡಲೇಬೇಕು. ನಷ್ಟವಾಗಿರುವ ಪ್ರತಿ ಎಕರೆ 2 ಲಕ್ಷ ಪರಿಹಾರ ನೀಡಲೇಬೇಕು. ನಾಪತ್ತೆಯಾಗಿರುವ ವಿಮಾ ಕಂಪನಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ನಕಲಿ ಬಿತ್ತನೆ ಬೀಜದ ನಷ್ಟವಾಗಿರುವ ಟೊಮಾಟೊ ಪರಿಹಾರ ರಕ್ಷಣೆಗೆ ನಿಲ್ಲಲೇಬೇಕು. ಬೇಕೇ ಬೇಕು. ರೈತರ ಪಾಲಿಗೆ ನಾಪತ್ತೆಯಾಗಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಹಿಂಗಾರು ಮಳೆಯಿಂದ ನಷ್ಟವಾಗಿರುವ ರೈತರ ಸಂಕಟಕ್ಕೆ ಬಂದಿದ್ದ ಜನಪ್ರತಿನಿಧಿಗಳು ಹೇಳಿ ಧಿಕ್ಕಾರ. ಮಳೆ ನೀರಿಗೆ ಕೊಚ್ಚಿ ಹೋಗಿರುವ ಉಸ್ತುವಾರಿ ಸಚಿವನಿಗೆ ಹೇಳಿ ಧಿಕ್ಕಾರ. ಅಯೋಗ್ಯ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಯೋಗ್ಯ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ನಷ್ಟವಾಗಿರುವ ಬೆಳೆ ಸಮೀಕ್ಷೆ ಮಾಡಿ ವಿಶೇಷ ತಂಡ ರಚನೆ ಮಾಡಲೇಬೇಕು. ಪ್ರತಿ ಎಕರೆಗೆ 2 ಲಕ್ಷ ಪರಿಹಾರ ನೀಡಲೇಬೇಕು. ನಷ್ಟವಾಗಿರುವ ಬೆಳೆ ಪರಿವೀಕ್ಷಣೆ ವಿಶೇಷ ತಂಡ ರಚನೆ ಮಾಡಲೇಬೇಕು. ಅಯೋಗ್ಯ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಯೋಗ್ಯ ಉಸ್ತುವಾರಿ ಸಚಿವನಿಗೆ ಹೇಳಿ ಧಿಕ್ಕಾರ.
ಅಕ್ಕ.
ಬೇಕೇ ಬೇಕು. ನಷ್ಟವಾಗಿರುವ ಪ್ರತಿ ಎಕರೆ 2 ಲಕ್ಷ ಪರಿಹಾರ ನೀಡಲೇಬೇಕು. ನಾಪತ್ತೆಯಾಗಿರುವ ವಿಮಾ ಕಂಪನಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಹಿಂಗಾರು ಮಳೆಗೆ ಕೊಚ್ಚಿ ಹೋಗಿರುವ ಉಸ್ತುವಾರಿ ಸಚಿವರನ್ನು ಬದಲಾವಣೆ ಮಾಡಲೇಬೇಕು. ನಾಪತ್ತೆಯಾಗಿರುವ ಜನಪ್ರತಿನಿಧಿಗಳ ಹುಡುಕಿ ಕೊಡಲೇಬೇಕು. ಇತ್ತೀಚೆಗೆ ಸುರಿಯುತ್ತಿರುವ ಹಿಂಗಾರು ಮಳೆ, ಜಡಿ ಮಳೆಗೆ ತೇವಾಂಶ ಹೆಚ್ಚಾಗಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಿರುವಂತಹ ಟೊಮೊಟೊ ಇರ್ಬೋದು, ಕ್ಯಾಪ್ಸಿಕಮ್ ಇರ್ಬೋದು, ಆಲೂಗಡ್ಡೆ ಇರ್ಬೋದು, ಸಂಪೂರ್ಣವಾಗಿ ಆ ಬೆಳೆಗಳಿಗೆ ಅಂಗಮಾರಿ, ನುಸಿ ರೋಗ ಮತ್ತೆ ಮಚ್ಚೆ ರೋಗ, ಬೂದಿ ರೋಗ ಬಂದು ಸಂಪೂರ್ಣವಾಗಿ ನಷ್ಟ ಆಗ್ಬಿಟ್ಟೈತೆ. ಆದ್ರೆ ಈ ಒಂದು ಜಡಿ ಮಳೆಗೆ ಈ ಒಂದು ನಮ್ಮ ಉಸ್ತುವಾರಿ ಸಚಿವರು, ಜನಪ್ರತಿನಿಧಿಗಳು ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಆ ಮಳೆ ನೀರಿನಲ್ಲಿ ಚಳಿಗೆ ಕೊಚ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಆದ್ರೆ ರೈತರ ಕಷ್ಟಗಳನ್ನ ಕೇಳೋರೇ ಇಲ್ಲದೆ ಆಗ್ಬಿಟ್ಟಿದ್ದಾರೆ. ರೈತ ಪರವಾಗಿ ನಿರಂತರವಾಗಿ ಶ್ರಮಿಸುತ್ತಿರುವ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕೂಡಲೇ ಈ ಒಂದು ಹಿಂಗಾರು ಮಳೆಯಿಂದ ನಷ್ಟವಾಗಿರುವಂತಹ ಈ ಬೆಳೆ ಸಮೀಕ್ಷೆ ಮಾಡಲು ವಿಶೇಷ ತಂಡ ರಚನೆ ಮಾಡಿ ನಷ್ಟವಾಗಿರುವ ಪ್ರತಿ ಎಕರೆಗೆ 2 ಲಕ್ಷ ಪರಿಹಾರ ನೀಡಬೇಕು ಮತ್ತೆ ನಾಪತ್ತೆಯಾಗಿರುವ ವಿಮಾ ಕಂಪನಿಗಳ ಹುಡುಕಿ ಕೊಡಬೇಕು. ಮತ್ತು ಆಲೂಗಡ್ಡೆ ಬಿತ್ತನೆ ಮಾಡುವ ಆಲೂಗಡ್ಡೆ ಸಂಪೂರ್ಣವಾಗಿ ನಾಶ ಆಗ್ಬಿಟ್ಟಿದೆ. ಆಲೂಗಡ್ಡೆಯನ್ನು ಉಚಿತವಾಗಿ ರೈತರಿಗೆ ನೀಡಬೇಕು. ಮತ್ತೆ ಈ ಆಲೂಗಡ್ಡೆ ಖಾಸಗಿ ಕಂಪನಿಗಳು ಹಿಡಿತದಲ್ಲಿದೆ. ಈ ಕೂಡಲೇ ತೋಟಗಾರಿಕೆ ಅಧಿಕಾರಿಗಳು ಈ ಆಲೂಗಡ್ಡೆ ಖಾಸಗಿ ಮಾರಾಟಗಾರರನ್ನು ಸಭೆ ಕರೆದು ಸಬ್ಸಿಡಿ ದರದಲ್ಲಿ ಮತ್ತು ಗುಣಮಟ್ಟದ ಒಂದು ಆಲೂಗಡ್ಡೆ ಬಿತ್ತನೆ ಬೀಜವನ್ನು ವಿತರಣೆ ಮಾಡಬೇಕು. ಕಳಪೆ ಬಿತ್ತನೆ ಬಿತ್ತನೆ ಆಲೂಗಡ್ಡೆ ವಿತರಣೆ ಮಾಡುವ ಅಂಗಡಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಎಲ್ಲಕ್ಕನ್ನೂ ಮುಖ್ಯವಾಗಿ ಇವತ್ತು ರೈತರಿಗೆ ನಾರುಗಳನ್ನು ವಿತರಣೆ ಮಾಡುವಂತಹ ನರ್ಸರಿಗಳು ಅನಧಿಕೃತವಾಗಿವೆ, ಯಾವುದೇ ರೀತಿಯ ಪರವಾನಗಿ ಪಡೀತಾ ಇಲ್ಲ. ಅವರು ನಕಲಿ ಬಿತ್ತನೆ ಬೀಜಗಳನ್ನು ಕೊಡುವ ಮುಖಾಂತರ ರೈತರ ಮರಣ ಶಾಸನ ಬರೀತಾರೆ. ಅನಧಿಕೃತವಾಗಿರುವ ನರ್ಸರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಕಡ್ಡಾಯವಾಗಿ ಪರವಾನಗಿಯನ್ನು ಪಡೆಯಬೇಕು. ನಷ್ಟವಾಗಿರುವ ಪ್ರತಿ ಎಕರೆಗೆ 2 ಲಕ್ಷ ಪರಿಹಾರ ಕೊಡಬೇಕಂತೇಳಿ ಇವತ್ತು MULBAGAL ರೈತ ಸಂಘದಿಂದ ಈ ಒಂದು ಶ್ರೀನಿವಾಸ ಸರ್ಕಲ್ ನಲ್ಲಿ ನಷ್ಟ ಬೆಳೆ ಸಮೇತ ಹೋರಾಟ ಮಾಡಿ ಮಾನ್ಯ ತೋಟಗಾರಿಕೆ ಹಿರಿಯ ಸಹಾಯ ನಿರ್ದೇಶಕರ ರವಿಕುಮಾರ್ ಅವರಿಗೆ ಮನವಿ ನೀಡಿ ಒತ್ತಾಯ ಮಾಡ್ತಾ ಇದೀವಿ. ರೈತರನ್ನು ಏನಾದ್ರು ನಿರ್ಲಕ್ಷ್ಯ ಮಾಡಿದ್ರೆ ನಷ್ಟ ಬೆಳೆ ಸಮೇತ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಕೊತ್ತೇನಹಳ್ಳಿ ಗ್ರಾಮದಲ್ಲಿ ಕಳೆದ 2 ದಿನಗಳ ಹಿಂದೆ ಒಬ್ಬ ರೈತ ಒಬ್ಬ ಟೊಮೆಟೊ ಬೆಳೆಯನ್ನು ಬೆಳೆದು ಒಂದು ಸುಮಾರು ಒಂದು 10 ಲಕ್ಷ ನಷ್ಟ ಆಗಿದೆ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಅನಧಿಕೃತ ನರ್ಸರಿಗಳಿದೆ. ಇವತ್ತು ನಮ್ಮ ರೈತರದ್ದು ತಪ್ಪಿದೆ. ನಾನು ಹೋಗಿ ಒಂದು ನರ್ಸರಿಯವನ ಹತ್ರ 5 ನಾರು ಕೇಳ್ತೀವಿ, ಬಿಲ್ ಕೂಡ ಬೋಳಿ ಮಗನೇ ಅಂತ ಕೇಳ್ಬೇಕು. ಯಾಕೆ ಕೇಳ್ತಾ ಇಲ್ಲ? ರೈತರ ಬಾಳಿಗೆ ಇಲ್ವಾ? ಬೆಳೆ ಹೋದಾಗ ನಾನು ಬೆಳೆ ಹೋಗಿದೆ ಅಂತ ಹೇಳ್ತಾರೆ. ಬರ್ರಪ್ಪ ಅಂತೇಳಿ ಒಬ್ಬ ರೈತನ ಬೆಳೆ ಹೋದ್ರೆ ಎಲ್ಲಾ ರೈತರು ಒಗ್ಗಟ್ಟಾಗ್ಬೇಕು. ರೈತರು ಒಗ್ಗಟ್ಟಿಲ್ಲ. ಹೋದ್ರೆ ಇವತ್ತು ಆ ದೇವರ ಸಮಯದ ಗೇಟ್ ವೇಣೂರಲ್ಲಿ ಹೋಗಿರೋದು, ನಂದು ಹೋಗಿಲ್ಲ ಅನ್ನೋ ಒಂದು ಬೇಜವಾಬ್ದಾರಿ ಇದೆ. ಅದಕ್ಕೋಸ್ಕರ ರೈತರು ಒಗ್ಗಟ್ಟಾಗ್ಬೇಕು. ರೈತರು ಒಗ್ಗಟ್ಟಾಗಿಲ್ಲ ಅಂದ್ರೆ ನಾವು ಯಾರ ವಿರುದ್ಧನೂ ಕ್ರಮ ಕೈಗೊಳ್ಳಲ್ಲ. ಇವತ್ತು ನಕಲಿ ಔಷಧಿಗಳು ಹಾವಳಿ ಜಾಸ್ತಿ ಆಗಿದೆ, ನಕಲಿ ಟೊಮೆಟೊ ಬೀಜ ಇರ್ಬೋದು, ಬಿತ್ತನೆ ಬೀಜಗಳ ಹಾವಳಿ ಆಗಿದೆ. ಇದಕ್ಕೆಲ್ಲ ಕಾರಣ ಯಾರು ಗೊತ್ತಾ? ಹಿಡಿತವಿಲ್ಲದ ಕೃಷಿ ಮಂತ್ರಿಗಳು, ಹಿಡಿತವಿಲ್ಲದ ಕೃಷಿ ಇಲಾಖೆ, ಹಿಡಿತವಿಲ್ಲದ ತೋಟಗಾರಿಕೆ ಇಲಾಖೆ, ಅದರ ಜೊತೆಗೆ ಒಗ್ಗಟ್ಟಿಲ್ಲದ ರೈತರ. ಇವತ್ತು ಒಗ್ಗಟ್ಟೇ ಇಲ್ಲ ರೈತರಲ್ಲಿ. ಇವತ್ತು ಎಲ್ಲಾ ರೈತರು ಒಗ್ಗಟ್ಟಾದ್ರೆ ಬೆಳೆ ಎತ್ಕೊಂಡ್ಬಂದು ನಷ್ಟ ಆಗಿದೆ ಅಂತಂದ್ರೆ ನಮ್ಗೆ ಇದಾಗ್ತದೆ. ಹೋದ್ರೆ ಆ ರೈತನಿಂದ ಅಂತೇಳಿ ನಾವು ಬೇಜವಾಬ್ದಾರಿ ಮಾಡಿದಾಗ ಈ ತರ ಆಗ್ತಾ ಇದೆ. ಆ ರೈತರನ್ನ ನಾವು ತೋಟಕ್ಕೆ ಭೇಟಿ ಕೊಡ್ತೀವಿ, ಆ ರೈತರಿಗೂ ನ್ಯಾಯ ಕೊಡ್ತೀವಿ ನಾವು, ಖಂಡಿತವಾಗ್ಲೂ ನ್ಯಾಯ ಕೊಡ್ತೀವಿ. ನಾವು ರೈತ ಸಂಘದಿಂದ ಯಾವುದೇ ರೀತಿಯ ಹೋರಾಟ ಮಾಡಿದ್ರು ಆ ಹೋರಾಟದಲ್ಲಿ ಸೋಲಿಲ್ಲ, ಆ ಸೋಲು ಒಪ್ಕೊಳ್ಳೋದು ಇಲ್ಲ ನಾವು. ಎಂತ ಪ್ರಭಾವಿ ಅವ್ನ ಕಂಪ್ನಿಯವನಾಗ್ಲಿ, ಬೀಜ ಕಂಪ್ನಿಯವನಾಗ್ಲಿ, ಅವ್ರ ವಿರುದ್ಧ ಕ್ರಮ ಕೈಗೊಂಡು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ನಾವು ಪರಿಹಾರ ಕೊಡ್ತೀವಿ. ಜಡಿ ಮಳೆ, ಅದಕ್ಕೆ ಟೊಮೊಟೊ ರಂಗಮಾರಿ, ಕ್ಯಾಪ್ಸಿಕಮ್ಗೆ ಬೂದಿ ರೋಗ ಮತ್ತು ಮಚ್ಚೆ ರೋಗ, ಕಾಯಿ ದಾರ್ ಬರ್ತಾ ಇದೆ. ಅದಕ್ಕೆ ಮುಖ್ಯವಾಗಿ ಆಲೂಗಡ್ಡೆ ಬೆಳೆಗೆ ಎಲ್ಲ ಸಂಪೂರ್ಣವಾಗಿ ನಾಶ ಆಗಿದೆ. ನಾವು ಕೇಳ್ತಾ ಇರೋದು ಓಬಿ ರಾಯನ ಕಾಲದಿಂದ, ನಮ್ಮ ತಾತನವ್ರ ಕಾಲದಿಂದ ಅದೇ ರಾಗ ಅದೇ ತಾಳ. ಹೆಕ್ಟರ್ಗೆ 6,500, ಒಂದೇ ಒಂದು ಜೂನ್ ಕೂಲಿ ಬರ್ತಾ ಇಲ್ಲ. ಅದ್ರ ಜೊತೆಗೆ ಈ ವಿಮಾ ಕಂಪ್ನಿಗಳು ನಾಪತ್ತೆ ಆಗಿದೆ. ಅದ್ರ ಜೊತೆಗೆ ಅಕ್ರಮವಾಗಿ ಅನಧಿಕೃತ ನರ್ಸರಿ ಜಾಸ್ತಿ ಇದೆ. ಇವತ್ತು ಟೊಮಾಟೋನು ಕೆಲವು ಜಿಲ್ಲಾದ್ಯಂತ ಹೋಗ್ಬಿಟ್ಟೈತೆ ಬೆಳೆ. ಅದಕ್ಕೆ ಒಂದು ಕಾನೂನು ರಚನೆ ಮಾಡಬೇಕು. ಆಲೂಗಡ್ಡೆ ಕಳಪೆ ಬಿತ್ತನೆ ಬೀಜ ಕೊಡ್ತಾರೆ, ಖಾಸಗಿಯವರಿಗೆ ಶಿಕ್ಷೆ ಆಗಬೇಕು. ಮತ್ತೆ ಬೆಳೆ ನಷ್ಟ ಪರಿಹಾರಕ್ಕೆ ಬೆಳೆ ಸಮೀಕ್ಷೆ ಮಾಡಬೇಕು, ಒಂದು ತಂಡ ರಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಅದು ಬೆಳೆ ನಷ್ಟ ಆಗಿರೋದಕ್ಕೋಸ್ಕರ ಓಬಿ ರಾಯನ ಕಾಲದಿಂದ.
ಬಿಟ್ಟು ನಿಮ್ಮ ಹಸಿರು ಕೈ ಕೊಟ್ಟು 1 ಎಕರೆ ಟಮಾಟ ಬೆಳಿಬೇಕಂತ ಆಗ್ತದೆ. ಕೂಲಿ ಖರ್ಚು ಖರ್ಚು ಅಂತಂದ್ರೆ ಸಂಪೂರ್ಣವಾಗಿ ನಮ್ಮ ವರದಿ ಪ್ರಕಾರ ಸರ್ಕಾರ ಕೊಟ್ಟು ಕನಿಷ್ಠ 2 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ಇಲ್ಲವಾದರೆ ನವೆಂಬರ್ 1ನೇ ತಾರೀಕಿನಿಂದ ನಾವು ಕನ್ನಡ ಬಾವುಟ ಬದಲು ಹಸಿರು ಬಾವುಟ ಜೊತೆಗೆ ಕಪ್ಪು ಬಾವುಟ ಹಾಕುವ ಮುಖಾಂತರ ನ್ಯಾಯ ಕೊಡಬೇಕು ನಿಮಗೆ ಮನವಿ ಕೊಡ್ತೇವೆ.
ನಮಸ್ಕಾರ. ಈ ದಿನ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಸಮಿತಿಯಿಂದ ನಮ್ಮ MULBAGAL ತಾಲೂಕಿನಲ್ಲಿ ತೋಟಗಾರಿಕೆ ಬೆಳೆಗಳು ಹಾಗೂ ಕೃಷಿ ಬೆಳೆಗಳು ನಮ್ಮ ಹಿಂಗಾರು ಮಳೆಯಿಂದ ನಷ್ಟ ಆಗಿರೋದ್ರ ಬಗ್ಗೆ ಹಾಗೂ ಮತ್ತೆ ಈ ನರ್ಸರಿಗಳಿಗೆ ಅನುಕೂಲವಾಗಿ ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಮನವಿ ಕೊಟ್ಟಿದ್ದಾರೆ. ಅದು ಆ ಮನವಿಯಂತೆ ನಾವು ನಮ್ಮ ಮೇಲಧಿಕಾರಿಗಳಿಗೆ ಇದನ್ನ ಶಿಫಾರಸು ಮಾಡಿ ಆ ಮನವಿಗೆ ನಾವು ಸ್ಪಂದಿಸ್ತೀವಿ.
ಕಳೆದ 4 ದಿನಗಳಿಂದ ವರ್ಗನಹಳ್ಳಿ ಗ್ರಾಮದಲ್ಲಿ ಒಬ್ಬ ರೈತರು ಒಂದು ಪ್ರಶ್ನೆ ಹೇಳಿಕೆ ಮಾಡಿರ್ತಾರೆ. ಸುಮಾರು 1 ಎಕರೆ ಜಮೀನಲ್ಲಿ 4 ಲಕ್ಷಕ್ಕಿಂತ ಹೆಚ್ಚಿನ ಬಂಡವಾಳ ಹೂಡಿ ಕನಿಷ್ಠ ಒಂದು 100 ರೂಪಾಯಿ ಲಾಭ ಪಡೆಯಕ್ಕಾಗ್ದಿರ, ಹಸು ಕೂಡ ಪಡೆಯಕ್ಕಾಗ್ದಿರ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಒಂದು ಎಚ್ಚರಿಕೆ ನೀಡಿದ್ದಾರೆ. ನಕಲಿ ಬೀಜ ಮೇನು ಆ ಒಂದು ಕಾರಣ ಅಂತ ಅವ್ರು ಹೇಳ್ತಾರೆ. ಅದ್ರ ಬಗ್ಗೆ ತಾವೇನು ಕ್ರಮ ಕೈಗೊಳ್ತೀರಿ?
ಅದನ್ನ ಪರಿಶೀಲನೆ ಮಾಡ್ತಾರೆ. ಈಗ ದಾಖಲೆ ಪರಿಶೀಲನೆ ಮಾಡಿ ಅದ್ರ ಬಗ್ಗೆ ನಮ್ಮ ಮುಂದೆ ಹೇಳ್ತೇವೆ.
ಸರ್, ಈ ಸಮಸ್ಯೆ ಕೇವಲ ಒಬ್ಬ ರೈತರಿಗಲ್ಲ, ಇಡೀ ರಾಜ್ಯಾದ್ಯಂತ ಆಗಿದೆ, ತಾಲೂಕಿನ ಅನೇಕವಾಗಿದೆ. ರೈತಾಂಗ ಕೂಡ ನಿಮ್ಮ ಹತ್ರ ಬಂದು ಮನವಿ ಮಾಡ್ತಾ ಇದೆ. ನೀವು ಯಾವ ರೀತಿ ಕ್ರಮ ಕೈಗೊಳ್ತೀರಿ?
ಅದು ಸ್ಥಳ ಪರಿಶೀಲನೆ ಮಾಡಿ ಅದು ಏನಾಗಿದೆ ವಾಸ್ತವಾಂಶ ತಿಳ್ಕೊಂಡು ಅದರಂತೆ ನಾವು ಕ್ರಮ ತಗೊಳ್ತೀವಿ.